ಸ್ನೇಹಿತರೆ, ಹೊಸ ವರ್ಷ ಆರಂಭವಾಗಲಿದೆ. ಹೊಸ ವರ್ಷ ಬರುವ ಖುಷಿಯನ್ನ ಅನುಭವಿಸಿದ ನಂತರ ಟೈಮ್ ಬರುತ್ತದೆ. ಈ ಹೊಸ ವರ್ಷದ ಮೊದಲನೆಯ ದಿನದಂದು ತೆಗೆದುಕೊಂಡ ಎಲ್ಲ ಸಂಕಲ್ಪಗಳನ್ನು ಪೂರ್ತಿ ಮಾಡುವ ಕೆಲಸ ಜವಾಬ್ದಾರಿ ನಮ್ಮ ಮೇಲಿರುತ್ತದೆ. ಒಂದು ವೇಳೆ ನೀವು ಈ ಹೊಸ ವರ್ಷದ ಸ್ವಾಗತವನ್ನ ಒಂದು ಒಳ್ಳೆಯ ಆರಂಭವನ್ನ ಮಾಡಲು ಬಯಸುತ್ತಿದ್ದರೆ ಆ ಸಮಯ ಇನ್ನು ಕೆಲವೇ ಗಂಟೆಗಳಲ್ಲಿ ಬರಲಿದೆ. ನಿಮ್ಮ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ದೂರ ಮಾಡಿಕೊಳ್ಳುವ ಸಮಯ ಬಂದಾಗಿದೆ. ನಿಮ್ಮ ಜೀವನವನ್ನ ಇನ್ನಷ್ಟು ಸುಂದರ ಮಾಡಿಕೊಳ್ಳುವ ಸಮಯ ಬಂದಾಗಿದೆ. ನಿಮ್ಮ ಗುರಿ ಮತ್ತು ಆಕಾಂಕ್ಷೆಗಳಿಗೆ ಇಂಪಾರ್ಟೆಂಟ್ ನೀಡುವ ಸಮಯ ಬಂದಾಗಿದೆ. ಇಲ್ಲಿಯವರೆಗೆ ನೀವು ಮಾಡಿರುವ ಕೆಟ್ಟ ಮತ್ತು ಒಳ್ಳೆಯ ಕೆಲಸಗಳನ್ನು ಸೈಡಿಗೆ ಇಟ್ಟು ಈ ಹೊಸ ವರ್ಷದಂದು ನಿಮ್ಮ ಜೀವನದ ಒಂದು ಹೊಸ ಆರಂಭವನ್ನ ಮಾಡಿ. ಈ ಹೊಸ ವರ್ಷದಂದು ನಿಮ್ಮ ಜೀವನದ ಹೊಸ ಆರಂಭವನ್ನ ಮಾಡುವುದಕ್ಕಿಂತ ಶ್ರೇಷ್ಠವಾದದ್ದು ಬೇರೆ ಯಾವುದೂ ಆಗಿರಲು ಸಾಧ್ಯವಿಲ್ಲ. ನಿಮಗೆ ಗೊತ್ತಿದೆ, ಅನೇಕ ಯುವಕರು ಯಾವ ವಿಷಯದ ಬಗ್ಗೆ ಅತ್ಯಧಿಕ ಚಿಂತಿತರಾಗಿದ್ದಾರೆಂದು. ಅದೇನೆಂದರೆ ಹಸ್ತಮೈಥುನದಂತಹ ಘಾತಕ ಗಂಭೀರ ಮಾನಸಿಕ ರೋಗ. ಅನೇಕ ಯುವಕರು ಈ ಭ್ರಮೆಯಲ್ಲಿ ಇರಬಹುದು, ನಾನು ಈ ವರ್ಷ ಪೂರ್ತಿ ಇದೇ ಕೆಟ್ಟ ಅಭ್ಯಾಸಗಳಲ್ಲಿ ಕಳೆದಿದ್ದೇನೆ, ಈಗ ಹೊಸ ವರ್ಷದಂದು ಇವುಗಳನ್ನು ಬಿಡುವ ಸಂಕಲ್ಪ ಮಾಡುವುದರಿಂದ ಏನು ಲಾಭವಾಗುವುದು? ನನ್ನ ಸ್ನೇಹಿತರೆ, ಯಾವುದೇ ಕೆಟ್ಟ ಕೆಲಸವನ್ನ ಎಲ್ಲಿಯವರೆಗೆ ಮಾಡಲು ಮಜಾ ಬರುತ್ತದೆ ಎಂದರೆ ಆ ಕೆಲಸ ತಪ್ಪು, ಅದನ್ನ ಮಾಡುವುದು ಸರಿಯಲ್ಲ ಎನ್ನುವವರೆಗೆ ಮಾತ್ರ. ಆದ್ದರಿಂದ ನಮ್ಮ ಹಿರಿಯರು ಒಂದು ಮಾತನ್ನ ಹೇಳಿದ್ದಾರೆ, ಎಂದು ನಿಮಗೆ ತಪ್ಪಿನ ಅರಿವಾಗುತ್ತದೆ ಅಂದಿನಿಂದಲೇ ನಿಮ್ಮ ಶುಭಗಳಿಗೆ ಆರಂಭವಾಗುತ್ತದೆ ಎಂದು. ಅಂದರೆ ಎಂದು ನೀವು ಕೆಟ್ಟ ಕೆಲಸಗಳನ್ನ ಬಿಟ್ಟು ಒಳ್ಳೆಯ ಕೆಲಸಗಳನ್ನ ಆಯ್ಕೆ ಮಾಡಿಕೊಳ್ಳುತ್ತೀರಿ ಅಂದು ನಿಮ್ಮ ಲಕ್ಕಿ ಟೈಮ್ ಆರಂಭವಾಗುತ್ತದೆ. ಇಂದಿನ ಸಮಯದಲ್ಲಿ ಯಾವ ರೀತಿ ಮನುಷ್ಯ ಶಾರೀರಿಕ, ಮಾನಸಿಕ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾನೆ, ಇದಕ್ಕೆ ಕೇವಲ ಪರಿಸ್ಥಿತಿಗಳೇ ಕಾರಣವೆಂದು ಹೇಳಲಾಗುವುದಿಲ್ಲ. ಏಕೆಂದರೆ ನಿಮ್ಮ ಕೆಟ್ಟ ಅಭ್ಯಾಸಗಳು ಕೂಡ ಇದಕ್ಕೆ ಮುಖ್ಯ ಕಾರಣಗಳಾಗಿವೆ. ಈ ಬಾರಿ ನ್ಯೂ ಇಯರ್ನಂದು ನೀವು ನಿಮಗೆ 4 ಪ್ರಾಮಿಸ್ಗಳನ್ನು ಅವಶ್ಯಕವಾಗಿ ಮಾಡಿ ಮತ್ತು ಅವುಗಳನ್ನು ಶ್ರದ್ಧೆಯಿಂದ ನಿಭಾಯಿಸಿ. ಒಂದು ವೇಳೆ ನೀವು ಈಗ ಈ ರೀತಿ ಮಾಡದಿದ್ದರೆ ಭವಿಷ್ಯದಲ್ಲಿ ಪಶ್ಚಾತ್ತಾಪ ಪಡುವ ಹೊರತಾಗಿ ಬೇರೆ ಯಾವುದೇ ಮಾರ್ಗವಿರುವುದಿಲ್ಲ. ಮೊದಲನೆಯ ಪ್ರಾಮಿಸ್ನಿಂದ ಆರಂಭಿಸೋಣ. ನೀವು ದೃಢ ಸಂಕಲ್ಪ ಮಾಡಿ, ಇಂದಿನಿಂದ ಏನಾದರೂ ಪರವಾಗಿಲ್ಲ, ನಾನು ಹಸ್ತಮೈಥುನದಂತಹ ಕೆಟ್ಟ ಘಾತಕ ಚಟದಲ್ಲಿ ಎಂದಿಗೂ ಬೀಳುವುದಿಲ್ಲ. ಈಗ ನೀವು ಹೇಳುತ್ತೀರಿ ಇದೆಂತಹ ಪ್ರಾಮಿಸ್ ಎಂದು. ನಾನು ಹೇಳಬೇಕೆಂದರೆ ನಿಮ್ಮಲ್ಲಿ ಅಧಿಕಾಂಶ ಯುವಕರ ಜೀವನ ಹಾಳಾಗುವುದಕ್ಕೆ ಬಹುದೊಡ್ಡ ಕಾರಣ ಹಸ್ತಮೈಥುನವೇ ಆಗಿದೆ. ಒಂದು ಬಾರಿ ಕೂಡ ನೀವು ಇದರಲ್ಲಿ ಮುಳುಗಿದರೆ ಇದು ನಿಮ್ಮನ್ನ ಸತ್ಯಾನಾಶ ಮಾಡುವವರೆಗೆ ಬಿಡುವುದಿಲ್ಲ. ಒಂದು ಬಾರಿ ನಿಮ್ಮ ಬಗ್ಗೆ ನೀವು ವಿಚಾರ ಮಾಡಿ ನೋಡಿ, ನಾನು ಇಂತಹ ಘಾತಕ ಕೆಟ್ಟ ಕೆಲಸವನ್ನ ಮಾಡಲು ಹುಟ್ಟಿದ್ದೇನೆ ಎಂದು. ಏನು ನನಗೆ ಈ ಜಗತ್ತಿನಲ್ಲಿ ಸಕ್ಸಸ್ ಆಗುವ ಅಧಿಕಾರವಿಲ್ಲವೇ? ಶ್ರೀಮಂತನಾಗುವ ಅಧಿಕಾರವನ್ನ ಪರಮಾತ್ಮ ನೀಡಿಲ್ಲವೇ? ಕೇವಲ ತಂದೆ ತಾಯಿಗಳ ಹಣವನ್ನು ಹಾಳು ಮಾಡಲು ನೀವು ಈ ಜಗತ್ತಿನಲ್ಲಿ ಬಂದಿಲ್ಲ. ಸ್ವಾವಲಂಬಿಯಾಗಿ ಬದುಕುವ ಛಲ ನಿಮ್ಮಲ್ಲಿರಬೇಕು. ಒಂದು ಬಾರಿ ಅವಶ್ಯಕವಾಗಿ ಇದರ ಬಗ್ಗೆ ವಿಚಾರ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಕೂಡ ಏನನ್ನಾದರೂ ಮಾಡುವ ಬೆಂಕಿ ಹತ್ತಿಕೊಂಡಿದ್ದರೆ ಇಂದಿನಿಂದಲೇ ಆರಂಭಿಸಿ ಮತ್ತು ನೀವು ಕಳೆದ ವರ್ಷ ಏನೆಲ್ಲ ಮಾಡಿದ್ದೀರಿ ಎಂಬುದನ್ನು ಮರೆತು ಬಿಡಿ. ಈಗ ಮುಂಬರುವ ಹೊಸ ವರ್ಷದಂದು ಏನೆಲ್ಲ ಮಾಡಬೇಕು ಅದರ ಬಗ್ಗೆ ವಿಚಾರ ಮಾಡಿ.
ಎರಡನೇ ಪ್ರಾಮಿಸ್, ನಿಮಗಾಗಿ ನೀವು ಸಮಯವನ್ನ ನೀಡಿ. ಇಂದಿನ ಸಮಯದಲ್ಲಿ ಅಧಿಕಾಂಶ ಯುವಕರು ಮಾನಸಿಕ ಒತ್ತಡದಲ್ಲಿದ್ದಾರೆ. ಇದಕ್ಕೆ ಬಹುದೊಡ್ಡ ಕಾರಣವೇನೆಂದು ಗೊತ್ತಿದೆಯೇ? ನಿಮ್ಮ ಬಗ್ಗೆ ನೀವು ಗಮನ ಕೊಡದೆ ಬೇರೆಯವರ ಬಗ್ಗೆ ಗಮನ ಕೊಡುವುದು. ಹುಡುಗಿಯರ ಹಿಂದೆ ಓಡಿ ಇದೇ ಮುಂದುವರೆದು ಡಿಪ್ರೆಷನ್ ಆಗಿ ಪರಿವರ್ತಿತವಾಗುತ್ತದೆ. ಆದ್ದರಿಂದ ನಿಮ್ಮನ್ನ ನೀವು ಮಾನಸಿಕವಾಗಿ ಫಿಟ್ ಆಗಿ ಇಟ್ಟುಕೊಳ್ಳಲು ಈ ಹೊಸ ವರ್ಷದಂದು ಎರಡನೆಯ ಸಂಕಲ್ಪವನ್ನ ತೆಗೆದುಕೊಳ್ಳಿ. 24 ಗಂಟೆಗಳಲ್ಲಿ ಸ್ವಲ್ಪ ಸಮಯ ನಿಮಗಾಗಿ ನೀವು ಮೀಸಲಾಗಿಡಿ. ಹುಡುಗಿಯರ ಹಿಂದೆ ಓಡುವ ಬದಲು ನಿಮ್ಮ ಗೋಲ್, ಗುರಿಗಳ ಹಿಂದೆ ಓಡಿರಿ. ಮೂರನೆಯ ಪ್ರಾಮಿಸ್, ಫಿಸಿಕಲ್ ಆಕ್ಟಿವಿಟಿ. ಚಳಿಗಾಲದಲ್ಲಿ ಚದ್ದರ್ ಹೊತ್ತುಕೊಂಡು ಮಲಗುವುದು ಯಾರಿಗೆ ಇಷ್ಟವಾಗುವುದಿಲ್ಲ ಹೇಳಿ? ಆದರೆ ಆಲಸ್ಯವನ್ನ ದೂರ ಮಾಡುವ ನಿಮ್ಮ ಒಂದು ಸೆಕೆಂಡಿನ ಡಿಸಿಷನ್ ನಿಮ್ಮ ಜೀವನವನ್ನ ಬದಲಾಯಿಸಬಲ್ಲದು. ಇಂದಿನ ಸಮಯದಲ್ಲಿ ಜನರು ಆಲಸ್ಯದ ಕಾರಣದಿಂದ ವರ್ಕೌಟ್ ಮಾಡುವುದಿಲ್ಲ. ವರ್ಕೌಟ್ ಮಾಡದೇ ಇರುವುದರಿಂದ ಶರೀರದಲ್ಲಿ ಫ್ಯಾಟ್ ಸಂಗ್ರಹವಾಗುವುದರ ಜೊತೆಗೆ ಅನೇಕ ರೋಗಗಳು ಬರುತ್ತವೆ. ನಿಮ್ಮ ಮೆಟಬಾಲಿಸಂ ದುರ್ಬಲವಾಗುತ್ತದೆ. ಆದ್ದರಿಂದ ಈ ಹೊಸ ವರ್ಷದಂದು ವರ್ಕೌಟ್ ಮಾಡುವ ಸಂಕಲ್ಪವನ್ನ ಅವಶ್ಯಕವಾಗಿ ತೆಗೆದುಕೊಳ್ಳಿ. ನೀವು ಪ್ರತಿದಿನ ವರ್ಕೌಟ್ ಮಾಡಲು ಕನಿಷ್ಠ ಪಕ್ಷ ಅರ್ಧ ಗಂಟೆಯನ್ನ ಮೀಸಲಾಗಿಡಿ. ಸ್ನೇಹಿತರೆ, ಅನೇಕ ಯುವಕರು ವರ್ಕೌಟ್, ವ್ಯಾಯಾಮವನ್ನ ಮಾಡಲು ಬಯಸುತ್ತಾರೆ. ಆದರೆ ಕೆಟ್ಟ ಸಂಗತಿಯ ಕಾರಣದಿಂದ ಹಸ್ತಮೈಥುನ ಮಾಡಿಕೊಂಡು ಅವರು ಎಷ್ಟೊಂದು ದುರ್ಬಲರಾಗಿದ್ದಾರೆಂದರೆ ಅವರಲ್ಲಿ ವ್ಯಾಯಾಮ ಮಾಡುವಷ್ಟು ತಾಕತ್ತು ಉಳಿದಿಲ್ಲ. ಗೆಳೆಯರೇ, ನಿಮ್ಮ ಈ ಸಮಸ್ಯೆಗೆ ನಮ್ಮ ಹತ್ತಿರ ಒಂದು ಉತ್ತಮ ಪರಿಹಾರವಿದೆ. ಅದೇನೆಂದರೆ ನಮ್ಮ ಆಯುರ್ವೇದ ಗ್ರಂಥ ಅಷ್ಟಾಂಗ ಹೃದಯಂನಲ್ಲಿ ವರ್ಣಿಸಿರುವ ವೀರ್ಯವರ್ಧಕ, ಬಲವರ್ಧಕ, ಶಕ್ತಿಕಾರಕ, ಪುಷ್ಟಿಕಾರಕ ಗಿಡಮೂಲಿಕೆಗಳನ್ನು ಬಳಸಿ ತಯಾರಿಸಿದ ದೇಸಿ ತಾಕತ್ ಔಷಧಿ ನಮ್ಮ ಹತ್ತಿರ ಸಿಗುತ್ತದೆ. ಇದನ್ನ ನೀವು ಕೇವಲ 2 ತಿಂಗಳು ಸೇವನೆ ಮಾಡುವುದರಿಂದ ನಿಮ್ಮ ಶರೀರದಲ್ಲಿ ಎತ್ತಿನಂತಹ ಭಯಾನಕ ತಾಕತ್ತು ಬರುತ್ತದೆ. ಜೊತೆಗೆ ನಿಮ್ಮ ಮುಖದ ಕಾಂತಿ, ತೇಜಸ್ಸು, ಓಜಸ್ಸು ಅನೇಕ ಪಟ್ಟು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ದೇಹದಲ್ಲಿ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಹೆಚ್ಚಾಗುತ್ತದೆ. ಇದರಿಂದ ನಿಮ್ಮ ಬಾಡಿ ಬೇಗ ಬಿಲ್ಡ್ ಆಗಲು ಆರಂಭಿಸುತ್ತದೆ ಮತ್ತು ಸುಂದರ ಆಕರ್ಷಕವಾಗಿ ಕಾಣುತ್ತದೆ. ನಿಮ್ಮ ಮಾನಸಿಕ ಆರೋಗ್ಯ ಕೂಡ ಸುಧಾರಿಸುತ್ತದೆ. ಚೆನ್ನಾಗಿ ನಿದ್ರೆ ಬರುತ್ತದೆ. ಅನಾವಶ್ಯಕ ವಿಚಾರಗಳು ಕಡಿಮೆಯಾಗುತ್ತವೆ. ಏಕೆಂದರೆ ಈ ಔಷಧಿಯಲ್ಲಿ ಮೆದುಳಿಗೆ ಶಕ್ತಿಯನ್ನ ನೀಡುವ ಕೆಲ ವಿಶೇಷ ಗಿಡಮೂಲಿಕೆಗಳನ್ನು ಬಳಸಿ ತಯಾರಿಸಲಾಗಿದೆ. ನಮ್ಮ ಔಷಧಿಯನ್ನ ಪಡೆದುಕೊಳ್ಳಲು ಸ್ಕ್ರೀನ್ ಮೇಲೆ ತೋರಿಸುತ್ತಿರುವ ಮೊಬೈಲ್ ನಂಬರ್ಗೆ ಸಂಪರ್ಕ ಮಾಡಿ. ಕೊನೆಯ ಪ್ರಾಮಿಸ್, ಆಹಾರ ವಿಹಾರದ ನಿಯಮ. ಇಂದಿನ ಸಮಯದಲ್ಲಿ ಕಡಿಮೆ ವಯಸ್ಸಿನಲ್ಲಿ ಜನರು ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದಾರೆ. ಇದಕ್ಕೆ ಬಹುದೊಡ್ಡ ಕಾರಣ ತಪ್ಪು ಆಹಾರ ಪದ್ಧತಿ, ಅಂದರೆ ಅನಾರೋಗ್ಯಕರ ಆಹಾರ ಸೇವನೆ, ಫಾಸ್ಟ್ ಫುಡ್ ಮತ್ತು ಜಂಕ್ ಫುಡ್ ಹ್ಯಾಬಿಟ್ ಕಾರಣದಿಂದ ಶರೀರಕ್ಕೆ ಸಂಪೂರ್ಣ ಪೋಷಕ ತತ್ವಗಳು ಸಿಗುವುದಿಲ್ಲ. ಇದರಿಂದ ಶರೀರದಲ್ಲಿ ಬೊಜ್ಜು ಹೆಚ್ಚಾಗುತ್ತದೆ ಮತ್ತು ಇಮ್ಯುನಿಟಿ ಪವರ್ ವೀಕ್ ಆಗುತ್ತದೆ. ಈ ಹೊಸ ವರ್ಷದಂದು ಸಂಕಲ್ಪ ಮಾಡಿ, ನೀವು ತಪ್ಪು ಆಹಾರ ಪದ್ಧತಿಯನ್ನ ಸುಧಾರಿಸಿಕೊಳ್ಳುತ್ತೇನೆಂದು, ಹೊರಗಿನ ಆಹಾರ ಸೇವನೆಯ ಅಭ್ಯಾಸವನ್ನ ನಿಯಂತ್ರಿಸಿಕೊಳ್ಳುತ್ತೇನೆ ಮತ್ತು ಇದರ ಜೊತೆಗೆ ಹಣದ ಉಳಿತಾಯವನ್ನ ಮಾಡಿ ನನ್ನ ಆರೋಗ್ಯ ಸುಧಾರಣೆಯಲ್ಲಿ ಇನ್ವೆಸ್ಟ್ ಮಾಡುತ್ತೇನೆಂದು. ಆರೋಗ್ಯಕರ ಆಹಾರ ಸೇವನೆ ಮಾಡಲು ಹಣವನ್ನ ಉಳಿತಾಯ ಮಾಡಿ ಮತ್ತು ಅನಾವಶ್ಯಕವಾಗಿ ಹಣವನ್ನ ಖರ್ಚು ಮಾಡುವುದನ್ನ ನಿಲ್ಲಿಸಿ. ನೀವು ಯಾವುದಾದರೂ ವ್ಯಸನ, ಬೀಡಿ, ಸಿಗರೇಟ್, ಆಲ್ಕೋಹಾಲ್ ಸೇವನೆ ಮಾಡುವ ಚಟಕ್ಕೆ ಒಳಗಾಗಿದ್ದರೆ ಅದನ್ನ ದೃಢ ಸಂಕಲ್ಪದಿಂದ ತ್ಯಜಿಸುವ ಪ್ರಯತ್ನ ಮಾಡಿ. ಸ್ನೇಹಿತರೆ, ಇಂದಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತು ಕಮೆಂಟ್ ಸೆಕ್ಷನ್ ನಲ್ಲಿ ಜೈ ಶ್ರೀರಾಮ್ ಎಂದು ಅವಶ್ಯಕವಾಗಿ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.